ಬೆಳಿಗ್ಗೆ ಏಳೋದಕ್ಕೆ ಯಾವ್ದು ಸಹಾಯ ಮಾಡುತ್ತೆ? ಅಲಾರಾಮ್ ಸಹಾಯ ಮಾಡುತ್ತೆ. ಯಾವುದೇ ವಿಗ್ರಹ, ಯಾವುದೇ ದೇವತೆ, ಯಾವುದೇ ದೇವರು ನಿಮ್ಮ ಜೀವನದಲ್ಲಿ ಅಲಾರಾಮ್ ಆಗಿ ವರ್ತಿಸಿದ್ರೆ ಅದು ನಿಮಗೆ ತುಂಬಾ ಒಳ್ಳೇದು. ಆದ್ರೆ ನೀವು ಅಲಾರಾಮಿಗೆ ಗುಲಾಬಿ ಹೂಗಳನ್ನ ಮುಟ್ಸಿದ್ರೆ, ಅದಕ್ಕೆ ದಿನ ಶ್ರೀಗಂಧನ ಹಚ್ತಾ ಇದ್ರೆ, ಅಲಾರಾಮ್ನ ಚರಣಾಮೃತ ಕುಡಿತಾ ಇದ್ರೆ, ಅಲ್ಲೊಬ್ಬ ಪೂಜಾರಿನ ಕೂರ್ಸಿ ಅಲಾರಾಮ್ಗೆ ಆರತಿ ಎತ್ತಿಸ್ತಿದ್ರೆ ಹೇಳಕ್ಕಾಗುತ್ತಾ ನಾವ್ ಇದನ್ನೇ ಮಾಡ್ಬಿಟ್ಟಿದೀವಿ ನಮ್ಮ ರಾಮ ಮತ್ತೆ ಕೃಷ್ಣರ ಜೊತೆ? ಅವರು ನಮ್ಮನ್ನ ಪ್ರಜ್ಞೆಯಿಂದ ಎಪ್ಸೋದಕ್ಕೆ ಸಮರ್ಥರಾಗಿದ್ರು. ಆದ್ರೆ ನಾವು ಅವ್ರನ್ನ ನಮ್ಮ ಸುಪ್ತಾವಸ್ಥೆಯ ಭಾಗವನ್ನಾಗಿಸಿದೆವು. ನಾವ್ ಎಂಥ ಕ್ರಮಗಳನ್ನ ತಗೊಂಡಿದೀವಿ ಅಂದ್ರೆ, ಅವರು ನಮ್ಮನ್ನ ಎಚ್ಚರಗೊಳಿಸುವುದನ್ನ ಬಿಟ್ಟು ಮಾತ್ರವಲ್ಲ, ನಮ್ಮ ಸುಪ್ತಾವಸ್ಥೆಯಲ್ಲೇ ಇರುವಂತೆ ಮಾಡಿ ಅದರ ಒಂದು ವ್ಯವಸ್ಥೆ. ಡೋಲು ಬಾರಿಸ್ತಲೇ ಇರ್ತೀವಿ, ಗಂಟೆಗಳ ಶಬ್ದ ಮೊಳಗುತ್ತೆ, ನಗಾರಿಗಳು ಮೊಳಗುತ್ತವೆ. ಆದ್ರೆ ಈ ಅಲಾರಾಮ್ ಸದ್ದು ಮಾಡೋದಿಲ್ಲ. ಈ ಅಲಾರಾಮ್ ಕೈಲಿ ಯಾರನ್ನೂ ಎಪ್ಸೋಕಾಗಲ್ಲ. ಅಲಾರಾಮಿಂದ ಎಚ್ಚರಗೊಳ್ಳೋ ಉಪಯೋಗನ ಹೊರತುಪಡಿಸಿ ಅಲಾರಾಮ್ನ ಸುತ್ತಮುತ್ತ ಎಚ್ಚರಿಕೆ ಹೆಸರಿನಲ್ಲಿ ಬೇಡವಾದ ಎಲ್ಲವೂ ನಡೀತಾ ಇದೆ. ಒಂದು ವಿಷಯನ ಬಿಟ್ಟು ಅಲಾರಾಮ್ ಎಂದಿಗೂ ರಿಂಗ್ ಆಗ್ಬಾರ್ದು, ನಾವು ನಿದ್ರೆಯಿಂದ ಏಳ್ಬಾರ್ದು.